ಎಸ್, ನಾವೀಗ ಪುತ್ರಬೈಲಿನಲ್ಲಿದ್ದೇವೆ. ಪುತ್ರಬೈಲಿನಲ್ಲಿ ಗಾಳಿ ಮಳೆಗೆ ಒಂದು ಮನೆ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿರುವಂಥ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಇಲ್ಲಿರ್ತಕ್ಕಂತಹ ತೆಂಗಿನ ಮರ ಈ ಪುತ್ರಬೈಲಿನ ಮನೆಗೆ ಬಿದ್ದಿರುವಂಥದ್ದು. ಈ ತೆಂಗಿನ ಮರ ಮಧ್ಯದಿಂದ ಕಟ್ಟಾಗಿ ನೇರವಾಗಿ ಮನೆಯ ಮೇಲ್ಭಾಗಕ್ಕೆ ಬಿದ್ದಿರುವಂಥದ್ದು ನಾವೀಗ ನೋಡ್ತಾ ಇದ್ದೀರಿ. ಇದು ಈ ಮನೆಯ ಓನರ್ ಕೂಡ ಇಲ್ಲಿ ಇರ್ತಕ್ಕಂಥವರು ಮತ್ತು ಇಲ್ಲಿ ಬಾಡಿಗೆ ಇರುವವರನ್ನು ಮಾತನಾಡಿಸಬೇಕು. ಯಾಕಂತಂದರೆ ಬಹಳ ಆತಂಕ ಮನೆ ಮಾಡಿತ್ತು. ಇಲ್ಲಿ ಈ ಮನೆಯ ಒಳಭಾಗಕ್ಕೆ ಒಮ್ಮೆ ಹೋಗಿ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಅನ್ನುವಂಥದ್ದು. ಇದೀಗ ಒಳಭಾಗಕ್ಕೆ ಪ್ರವೇಶ ಮಾಡ್ತಾ ಇದ್ದೇವೆ, ನೋಡಿ ಯಾವ ರೀತಿ ಇದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ವಿ. ಇದು ಈ ಮನೆಯ ಒಳಭಾಗ ಸಂಪೂರ್ಣ ನಜ್ಜು ಗುಜ್ಜಾಗಿರುವಂಥದ್ದು ಮಾತ್ರ ಅಲ್ಲ, ಇಲ್ಲಿ ಒಳಭಾಗವನ್ನು ನೋಡಿ, ಇಲ್ಲಿ ಫ್ಯಾನ್ ಇರ್ಬೋದು ಇತ್ಯಾದಿ ಎಲ್ಲವೂ ಕೂಡ ನಜ್ಜುಗುಜ್ಜಾಗಿದೆ. ಸಂಪೂರ್ಣ ಮನೆಯ ಒಳಭಾಗಕ್ಕೆ ಬೊಂಡ, ತೆಂಗಿನಕಾಯಿ, ಎಳನೀರು ಎಲ್ಲವೂ ಕೂಡ ಒಳಭಾಗಕ್ಕೆ ಬಿದ್ದಿದೆ. ಜೊತೆಗೆ ಬಹುದೊಡ್ಡ ಹಾನಿ ಕೂಡ ಆಗಿದೆ. ಕೂಡಲೇ ಸ್ಥಳೀಯರು ಮತ್ತು ಇಲ್ಲಿಯ ಈ ಮನೆಯ ಮಾಲಕರು ಬಂದು ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಆರಂಭದ ದಿನಗಳು, ಮಳೆಗಾಲ ಅಂತ ಅಲ್ಲ ಇದು, ಆದರೆ ಸಿಡಿಲು ಮಳೆಗೆ ಬಹಳ ದೊಡ್ಡ ಒಂದು ಆಘಾತ ಕಾದಿದ್ದು ಆ ಆಘಾತ ಎದುರಾಗಿದೆ. ಈ ಪುತ್ರಬೈಲಿನಲ್ಲಿರುವಂತಹ ಈ ಮನೆಯ ಪರಿಸ್ಥಿತಿ ಹೇಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಈಗಾಗಲೇ ಮನೆಯ ಮೇಲ್ಭಾಗದಲ್ಲಿರ್ತಕ್ಕಂಥ ಹಂಚನ್ನು ಹೊರತೆಗೆಯುವಂಥ ಕೆಲಸ ಆಗ್ತಾ ಇದೆ. ಜೊತೆಗೆ ಕೆಲವು ಪಕ್ಕಸ್ಗಳೆಲ್ಲವೂ ಕೂಡ ಹೋಗಿರುವಂಥದ್ದು. ಮಧ್ಯಾಹ್ನದ ಸಂಜೆಯ ಮಳೆಗೆ ಹಾಗೆ ಈ ಹೀಗಾಗಿದೆ ನೋಡು. ಈ ಬಗ್ಗೆ ಮಾತನಾಡೋದಕ್ಕೆ ಈ ಮನೆಯ ಮಾಲಕರಿದ್ದಾರೆ. ಯಾಕೆಂತಂದರೆ ಅವರು ಇಲ್ಲಿರಲಿಲ್ಲ, ಇವ್ರದ್ದು ಬೇರೆ ಮನೆ, ಇಲ್ಲಿ ಬಾಡಿಗೆ ಅವರಿದ್ರು. ನೋಡ, ಇವರು ಎಲ್ಲಿದ್ರು ಕೇಳುವ. ನಮಸ್ತೆ, ನಿಮ್ಮ ಹೆಸರು?
ಸುರೇಶ್ ಶೆಟ್ಟಿ.
ಸುರೇಶ್ ಶೆಟ್ಟಿ. ಏನು ಹೇಳ್ತೀರಿ?
ಅದು ಗಾಳಿಯಿಂದ ಒಂದು ರೌಂಡಾಗಿ ಬಂತು ಈ ಸೈಡಿಂದ, ಒಂದೇ ಸೈಡ್ ಬಂದದ್ದು, ಒಮ್ಮೆ ತಿರುಗಿ ಹೋಯಿತು ಮರ.
ಹಾಂ ಹಾಂ ಒಮ್ಮೆ ತಿರುಗಿ ಹೋಯ್ತು.
ತೆಂಗಿನ, ಹೌದೌದು, ತೆಂಗಿನ ಮರ ನೋಡಿ, ಇದು ನೋಡಿ, ಅಲ್ಲಿ ನೋಡಿ.
ಓಕೆ, ಅಲ್ಲೆಲ್ಲ ಹೋಯ್ತು. ಈಗ ಇಲ್ಲಿದ್ದು ನೀವೆಲ್ಲಿದ್ರಿ?
ಹೌದೌದು, ನಾವು ಮೇಲ್ಗಡೆ ಇದ್ದೇವೆ.
ಇನ್ನೊಂದು ಮನೆಯಲ್ಲಿದ್ರಿ. ಇಲ್ಲಿ ಯಾರು ಬಾಡಿಗೆ ಇದ್ದದ್ದು?
ಹೌದೌದು ಹೌದು, ಗೇರೇಜ್ ಅವರು, ಪಕ್ಕದವರು, ಗೇರೇಜ್ ಅವರು.
ಹಾಂ, ಗ್ಯಾರೇಜ್ ಅವರಾ?
ಹೌದೌದು,
ಓಕೆ. ಆ ಮನೆ ಈಗ ಇಲ್ಲಿ ಅವರು ಇಲ್ಲಿ ಮರ ಬಿದ್ದ ಕೂಡಲೇ ನಿಮಗೆ ಗೊತ್ತಾಯ್ತಾ?
ಬಂದು ಎರಡೇ ಗೊತ್ತಾಯಿತು ಗೊತ್ತಾಯಿತು.
ಓಕೆ. ಇಲ್ಲಿ ಎಷ್ಟು ಜನ ಇದ್ರು?
ಹೌದೌದು, ಅವರೊಂದು ಐದಾರು ಜನ ಇದ್ದರು.
ಐದಾರು ಜನ ಇದ್ರಾ?
ಹೌದೌದು, ಏನಾಗಲಿಲ್ಲ, ಸ್ವಲ್ಪ ಹುಡುಗ ಹುಡುಗನಿಗೆ ಸ್ವಲ್ಪ ಹೊಡ್ತಾಗಿದೆ ಅಂತೆ.
ಯಾರಿಗೇನು ಆಗಲಿಲ್ಲ? ಲೇಟ್ ಆಗಿದೆಯಾ ಒಬ್ಬನಿಗೆ?
ಹೌದು, ಸ್ವಲ್ಪ ಏನಾಗಲಿಲ್ಲ, ತೊಂದರೆ ಇಲ್ಲ ಅಂತೆ.
ತೊಂದರೆ ಇಲ್ಲ.
ಹೌದು.
ಓಕೆ. ನೀವು ಮೇಡಮ್ ಇಲ್ಲಿ ಈ ಮನೆಯಲ್ಲಿ ಬಾಡಿಗೆ ಇದ್ದದ್ದು? ಹಾಂ, ನಮಸ್ತೆ. ಏನು ಹೆಸರು?
ಜಯಂತಿ ಅಂತ.
ಜಯಂತಿ. ನಿಮ್ಮ ಮನೆಯವರು?
ಮನೆಯವರು ಗ್ಯಾರೇಜ್.
ಗ್ಯಾರೇಜ್ ಎಂತ ಹೆಸರು?
ನಾರಾಯಣ ಅಂತ.
ನಾರಾಯಣ. ಎಲ್ಲಿ ಗ್ಯಾರೇಜ್?
ಇಲ್ಲಿ ಲಾಯ್ಲ.
ಓಕೆ. ಏನಾಯಿತು ಮೇಡಮ್?
ಶಬ್ದ ಕೇಳಿತ, ನಾನು ಒಳಗಿದ್ದೆ, ಮಕ್ಕಳಿಬ್ರು ಇಲ್ಲಿದ್ದರು, ಇಲ್ಲೇ ಇದ್ದರು ಇಬ್ಬರು ಮಕ್ಕಳು.
ಹ್ಞೂ, ಇಲ್ಲೇ ಕೆಳಭಾಗದ. ಹಾಂ ಹಾಂ
ಶಬ್ದ ಕೇಳಿ ಹೊರಗೆ ಬಂದೆ, ಬರುವಾಗ ಅವರು ಒಳಗೆ ಓಡ್ಕೊಂಡು ಬಂದರು.
ಓಕೆ.
ಹಾಂ,
ಅಂದರೆ ಕೆಳಭಾಗಕ್ಕೆ ಯಾವುದು ಬೀಳಲಿಲ್ವಾ?
ಅಂಚೆ ಇದೆಲ್ಲ ಬಿದ್ದಿತ್ತಲ್ಲ, ತೆಂಗಿನಕಾಯಿ ಅಂಚೆಲ್ಲ ಬಿದ್ದಿತ್ತು, ಪಕ್ಕಾಸೆಲ್ಲ ಬಿದ್ದಿತ್ತು.
ಇದು ಬಿದ್ದಿತ್ತು. ಓಕೆ. ಮಕ್ಕಳು ಎಷ್ಟು ದೊಡ್ಡವರು?
ಮಕ್ಕಳು ಹದಿನೈದು ವರ್ಷ ಒಬ್ಬಳು, ಒಬ್ಬನು ಹದಿನೆಂಟು ವರ್ಷ.
ಹಾಂ, ಹದಿನೆಂಟು ವರ್ಷ.
ಹಾಂ, ಮಗನಿಗೆ ಸ್ವಲ್ಪ ಪೆಟ್ಟಾಗಿದೆ ಕಾಲಿಗೆ, ಕಾಲಿಗೆ ಮತ್ತು ಭುಜಕ್ಕೆಲ್ಲ ಪೆಟ್ಟಾಗಿದೆ ಸ್ವಲ್ಪ.
ಏನೂ ಆಗಲಿಲ್ಲ? ಓಕೆ. ಹೇಗಿತ್ತು ಸೌಂಡು?
ಸೌಂಡು ಹೆದರಿಕೆ ಆಯಿತು, ಸಿಡಿಲು ಅಂತ ಅಂದ್ಕೊಂಡದ್ದಾ, ನೋಡುವಾಗ ಇದು ಬಿದ್ದಿದೆ ತೆಂಗಿನ ಮರ.
ಹಾಂ, ಯಾವುದು? ತೆಂಗಿನ ಮರ ಬಿದ್ದಿದೆ.
ಹಾಂ,
ಓಕೆ. ಎಷ್ಟು ಭಯ ಆಯಿತು?
ಭಯ ತುಂಬ ಆಯಿತು, ತುಂಬ ಭಯ ಆಗಿದೆ. ನಾವು ಆಚೆಯಿಂದ ಓಡಿ ಹೋದದ್ದು ಅವರ ಮನೆಗೆ.
ಅವರ ಮನೆಗೆ ಓಡಿದ್ರಿ.
ಹಾಂ,
ಇದು ಆರಂಭ, ಮಳೆಯ ಆರಂಭ ದಿನಗಳಲ್ಲಿ ಹೀಗಾದರೆ ಎಷ್ಟು ಭಯ ಆಗುತ್ತೆ ನೆಕ್ಸ್ಟ್ ಮಳೆಗಾಲ ಕಲಿಯೋಕ್ಕೆ?
ಮಳೆಗಾಲಕ್ಕೆ ತುಂಬ ಭಯ ಆಗ್ತದೆ.
ಹಾಂ
ಆದರೆ ಇದು ಫಸ್ಟ್ ಅಲ್ವಾ, ನಾವು ಇದ್ದ ಕಡೆ ಎಲ್ಲ ಎಂತ ಆಗಲಿಲ್ಲ ಇಷ್ಟು ತನಕ, ಇದೇ ಫಸ್ಟು.
ಹಾಂ ಹಾಂ ಫಸ್ಟ್.
ಹಾಂ,
ಓಕೆ. ಈಗ ಮಕ್ಕಳೆಲ್ಲಿದ್ದಾರೆ?
ಮಕ್ಕಳಿದ್ದಾರೆ ಅಲ್ಲಿ ಒಳಗಿದ್ದಾರೆ.
ಮರ ಬೀಳುವಂಥ ಸಂದರ್ಭದಲ್ಲಿ ಒಳಭಾಗದಲ್ಲಿ ಮರ ಬಿದ್ದಂಥ ಸ್ಥಳದಲ್ಲಿ ಇದ್ದಂಥದ್ದು ಇವರಿಬ್ಬರು. ಸರ್ ನಮಸ್ತೆ, ತಮ್ಮ ಹೆಸರು?
ಶ್ರೀಕಾಂತ್.
ಶ್ರೀಕಾಂತ್. ಏನಾಯಿತು?
ನಾನು ಒಳಗೆ ಮೊಬೈಲ್ ನೋಡ್ತಿರುವಾಗ ಮೇಲಿಂದ ಬಿದ್ದದ್ದು.
ಬಿದ್ದದ್ದು.
ಹಾಂ, ಕಾಲಿಗೆ ಮತ್ತು ಸ್ವಲ್ಪ ಶೋಲ್ಡರ್.
ಎಲ್ಲಿ ಗೇಟ್ ಆಯ್ತು ನಿಮಗೆ? ಶೋಲ್ಡರ್ಗೆ.
ಹಾಂ, ಇಲ್ಲ ಇಲ್ಲ, ಸ್ವಲ್ಪ ಏನಿಲ್ಲ, ಇದು ಹಂಚು.
ತೀವ್ರ ಥರ ಏಟು ಏನಾಗಲಿಲ್ಲ? ಏನು ಬಿದ್ದದ್ದು ಅಲ್ಲಿಗೆ?
ಹ್ಞೂ,
ಹಂಚು ಬಿದ್ದದಾ? ಓಕೆ. ತೆಂಗಿನಕಾಯಿ ಎಲ್ಲ ಒಳಗೆ ಬಿತ್ತಾ?
ಹಾ, ಬಿದ್ದಿದೆ ಎಲ್ಲ.
ಬಿದ್ದಿದೆ.
ಹ್ಞೂ,
ಎಷ್ಟು ಭಯ ಆಯಿತು?
ಅದು ಬಿದ್ದದ್ದು ಗೊತ್ತೇ ಇಲ್ಲ, ಸಿಡಿಲು ಅಂತ ಅಂದ್ಕೊಂಡದ್ದು ನಾವೆಲ್ಲ.
ಹಾಂ
ನಾನು ಸಿಡಿಲು ಅಂತ ಹೇಳಿ ಓಡಿ ಬಂದದ್ದು ಒಳಗೆ, ಮತ್ತೆ ನೋಡುವಾಗ ಎಲ್ಲ ಬಿದ್ದಿತ್ತು.
ಹಾಂ ಎಲ್ಲ ಬಿದ್ದಿದೆ.
ಹಾಂ,
ಓಕೆ. ಈಗ ಮನೆ ಪರಿಸ್ಥಿತಿ
ಎಲ್ಲ ಬಿದ್ದಿದೆ.
ಎಲ್ಲ ಬಿದ್ದಿದೆ. ಓಕೆ. ನಿಮಗೇನು ಏನು ದೊಡ್ಡ ಗಾಯಗಳಾಗಲಿಲ್ಲ?
ಇಲ್ಲ ಇಲ್ಲ, ದೊಡ್ಡ ಗಾಯ ಇಲ್ಲ.
ಓಕೆ. ಹೆದರಿದ್ರಿ?
ಹೆದರ್ತಿ.
ಹೆದರಿಕೆ ಆಯಿತು.
ಹ್ಞೂ,
ಓಕೆ. ಮನೆಯಲ್ಲಿ ಏನಂದರು?
ಏನಿಲ್ಲ.
ಕೂಡಲೇ ಬಂದ್ರ ಎಲ್ಲರೂ?
ಹಾಂ, ಎಲ್ಲ ಬಂದರು, ಅವರೆಲ್ಲ ಬಂದರು, ಓನರ್
ಯಾರೆಲ್ಲ ಬಂದರು? ಎಲ್ಲ
ಅವರೆಲ್ಲ ಕರೆದ್ರು ನಮ್ಮನ್ನು ಅಲ್ಲಿಗೆ, ಅವರ ಮನೆಗೆ ಕರೆದ್ರು.
ಎಲ್ಲ ಆಚೆ ಅವರ ಮನೆ.
ಹಾಂ, ಅವ್ರ ಮನೆಗೆ ಹೋದ್ರಾ?
ನಾವು ಮತ್ತೆ ಹೋದ್ವಿ ಅವರ ಮನೆಗೆ.
ಓಕೆ. ನಿಮಗೇನಾಗಲಿಲ್ಲ?
ಇಲ್ಲ, ಎಂತ ಆಗಲಿಲ್ಲ.
ನಿಮಗೆ ಸ್ವಲ್ಪ ಗಾಯಗಳಾಗಿದೆ, ತೊಂದರೆ ಇಲ್ಲ.
ಸ್ವಲ್ಪ ಗಾಯ, ತೊಂದರೆ ಇಲ್ಲ.
ಓಕೆ. ಇದು ಪುತ್ರಬೈಲ್ನ ಮನೆಯ ಪರಿಸ್ಥಿತಿ. ಇಲ್ಲಿ ನಾರಾಯಣ ಮತ್ತು ಜಯಂತಿ ಅವರು ಬಾಡಿಗೆಗಿದ್ದಾರೆ. ಅಲ್ಲಿ ಇವರಿಬ್ಬರು ಮಕ್ಕಳಿದ್ರು. ಈ ಮಕ್ಕಳು ಅಲ್ಲಿ ಆಟ ಆಟ ಅಲ್ಲ, ಮೊಬೈಲ್ ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಹೀಗಾಗಿದೆ. ಆರಂಭದಲ್ಲಿ ಸಿಡಿಲು ಅಂತ ಅನ್ಕೊಂಡಿದ್ದಾರೆ, ಮರ ಬಿತ್ತು ಅನ್ನುವಂಥದ್ದು ಅನ್ಕೊಳ್ಳಿಲ್ಲ. ಆದರೆ ಏಕಾಏಕಿ ಮೇಲಿಂದ ಹಂಚೆಲ್ಲ ಬಿದ್ದಾಗ ಓಡೋಗಿದ್ದಾರೆ. ಆದರೂ ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳು ಹುಡುಗನಿಗಾಗಿದೆ. ಇವರು ಎಸ್ಕೇಪ್ ಆಗಿದ್ದಾರೆ. ಒಂದು ಗ್ರೇಟ್ ಎಸ್ಕೇಪ್ ಅಂತ ಹೇಳ್ಬೋದು ಅಲ್ವಾ?
ಹೌದೌದು ಹೌದು.
ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. ಆದರೆ ಅದೃಷ್ಟವಶಾತ್ ಯಾರಿಗೂ ಏನೂ ದೊಡ್ಡ ಮಟ್ಟಿನ ಗಾಯಗಳಾಗಲಿಲ್ಲ ಅನ್ನುವಂಥದ್ದು ಖುಷಿಯ ವಿಚಾರ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, ಸುದ್ದಿ ನ್ಯೂಸ್, ಪುತ್ರಬೈಲು, ಲಾಯಿಲಾ, ಬೆಳ್ತಂಗಡಿ.